ನಮಸ್ಕಾರ ಎಲ್ಲರಿಗೂ, welcome back to Reddy Paakashale YouTube ಚಾನಲ್ಗೆ. ಗಾಯ್ಸ್, ಇವತ್ತು ನಾನು ನಿಮ್ಮ ಜೊತೆಗೆ ಉತ್ತರ ಕರ್ನಾಟಕದ ಅರ್ಜೆಂಟ್ ನಾಷ್ಟ ಯಾವ್ದಪ್ಪ ಅಂತಂದ್ರೆ ಚುರುಮುರಿ ಸುಸ್ಲ ನೋಡ್ರಿ. ಇದನ್ನ ಹೆಂಗ್ ಮಾಡೋದಂತ ನೋಡ್ಕೊಂಡ್ ಬರೋಣ್ರಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ ನೋಡ್ರಿ. ಫಸ್ಟಿಗೆ ಎಲ್ಲಿ ಚುರುಮುರಿ ತೊಗೊಂಡೇನ್ರಿ, ಅದಾದ್ಮೇಲೆ ಆನಿಯನ್, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಶೇಂಗಾ ಕಾಳು ಇದಿಷ್ಟು ಸಾಕು ನೋಡ್ರಿ. ಇನ್ನು ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ, ಎಣ್ಣೆ ಕಾದಾದ್ಮೇಲೆ ಜೀರಿಗೆ, ಸಾಸಿವೆ, ಅದಾದ್ಮೇಲೆ ಶೇಂಗಾ ಮಾತ್ರ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋರ್ ನೋಡ್ರಿ. ಇದೇನು ಅಷ್ಟ ಹಾಕೋಬೇಕು ಇಷ್ಟ ಹಾಕೋಬೇಕಂತಿಲ್ಲ ನೋಡ್ರಿ. ಸೊ ಶೇಂಗಾ ಎಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ ಮೆಣಸಿನ್ಕಾಯಿ ಕೂಡ ಫ್ರೈ ಮಾಡ್ಕೊಂಡು, ಕೊತ್ತಂಬರಿ, ಕರಿಬೇವು ಎರಡು ಕೂಡ ನೀಟಾಗಿ ಫ್ರೈ ಮಾಡ್ಕೊಂಡು ಆದ್ಮೇಲೆ ಸ್ವಲ್ಪ ಶೇಂಗಾ ಕಲರ್ ಟರ್ನ್ ಆದ್ಮೇಲೆ ಆನಿಯನ್ ಕೂಡ ಹಾಕೊಂಡು ಬೇಯಿಸ್ಕೊಳತ್ತೀನಿ ನೋಡ್ರಿ ಇಲ್ಲಿ ನಾನು. ಸೊ ಆನಿಯನ್ ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಾದ್ಮೇಲೆ ಕಲರ್ ಚೇಂಜ್ ಆದ್ಮೇಲೆ ಟೊಮೆಟೊ ಕೂಡ ಹಾಕೊಂಡಿನಿ ನೋಡ್ರಿ. ಸೊ ಟೊಮೆಟೊ ಇದೆಲ್ಲ ಹಾಕೊಂಡು ಒಂದ್ಸತಿ ಚಂದಾಗಿ ಬೇಯಿಸ್ಕೋಬೇಕು ನೋಡ್ರಿ. ಇನ್ನು ಇದೆಲ್ಲ ಚೆನ್ನಾಗಿ ಬೇಯಬೇಕು ಅಂತಂದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ ಬೇಯ್ತದಲ್ರಿ. ಸೊ ಹಂಗಾಗಿ ಸಾಲ್ಟ್ ಹಾಕೊಂಡು ಮತ್ತೆ ಅರ್ಶಿನ ಪುಡಿ, ಸೊ ಇದಿಷ್ಟು ಹಾಕೊಂಡು ಒಂದ್ಸತಿ ಬೇಯಿಸ್ಕೊಂಡ್ಬಿಡ್ತೀನಿ ನೋಡ್ರಿ. ಸೊ ಇದ್ರ ಪಾಡಿಗೆ ಇದು ಹಂಗೆ ಬೇಯ್ತಾ ಇಲ್ರಿ, ಇನ್ನೂ ಅಂದ್ರೆ ಮೆಲ್ಟ್ ಆಗ್ಬೇಕು ನೋಡ್ರಿ ಸ್ವಲ್ಪ, ಅಂದ್ರೆ ರುಚಿ ಜಾಸ್ತಿ ಬರ್ತದ. ಉಳ್ಳಾಗಡ್ಡಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಮೆಣಸಿನ್ಕಾಯಿ ಇದಿಷ್ಟು ಎಷ್ಟು ಚೆನ್ನಾಗಿ ಬೇಯ್ತದ ಅಂದ್ರೆ ಮೆಲ್ಟ್ ಆಗ್ತದ ನೋಡ್ರಿ, ಕರಗೋಗ್ತದ ನೋಡ್ರಿ. ಅಷ್ಟು ಸೂಸ್ಲ ಅನ್ನೋದು ಬಹಳ ರುಚಿಯಾಗಿ ಬರ್ತದ್ರಿ. ಸೊ ಹಂಗಾಗಿ ಬೇಯಿಸ್ಕೊಳತ್ತೀನಿ ನೋಡ್ರಿ. ಇನ್ನು ಈ ಕಡೆ ನಾನು ಚುರುಮುರಿ ನೀರೊಳಗ ತೊಯ್ಸ್ಕೊಂಡು ಹಿಂಡ್ಕೊಂಡು ಇಟ್ಕೊಂಡಿದ್ದೆ ನೋಡ್ರಿ. ಸೊ ಅದನ್ನ ಕೂಡ ಇದಕ್ಕೆ ಆ್ಯಡ್ ಮಾಡತ್ತೀನಿ ನೋಡ್ರಿ. ಸೊ ಈ ತರ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಎಲ್ಲಾ ಕಡೆ ಉಪ್ಪು ಖಾರ ಹತ್ತುವಂಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇನ್ನು ಇದಕ್ಕೊಂದು ಮೇನ್ ಇಂಗ್ರೀಡಿಯೆಂಟ್ ನಾನು ನಿಮಗೆ ತೋರ್ಸೋದು ಮರ್ತೇರಿ, ಪುಟಾಣಿ. ಪುಟಾಣಿ ಈ ಕಡೆ ಬೆಂಗಳೂರು ಸೈಡು ಅಂದ್ರೆ ಸೌತ್ ಕಡೆ ಬಂದ್ರೆ ಹುರಿಗಡ್ಲೆ ಅಂತಿರ್ಬೋದೇನೋ, ನನ್ಗಷ್ಟು ಕನ್ಫರ್ಮ್ ಇಲ್ಲ. ಬಟ್ ನಮ್ ಕಡೆ ನಾವು ಪುಟಾಣಿ ಅಂತೀವಿ ನೋಡ್ರಿ. ಈ ಪುಟಾಣಿನ ಒಂದ್ಸತಿ ಪುಡಿ ಮಾಡ್ಕೊಂಡು ನಮ್ ಕಡೆ ಇಟ್ಕೊಂಡ್ಬಿಟ್ಟಿರ್ತೀವಿ. ಇಲ್ಲ ಅಂತ ಅಂದ್ರೂ ಕೂಡ ಸುಸಲ್ ಸಲುವಾಗರ ನಾವು ಈ ಈ ಪೌಡರ್ನ ಮಾಡಿ ಇಟ್ಕೊಳ್ಳೇಬೇಕು ನೋಡ್ರಿ. ಸೊ ಪೌಡರ್ನ ಎಷ್ಟು ಜಾಸ್ತಿ ಹಾಕೊಂತೀವಿ ಅಷ್ಟು ರುಚಿಯಾಗಿ ಬರ್ತದ ನೋಡ್ರಿ ಇದು ಸೂಸ್ಲಾ ಅನ್ನೋದು. ಸೊ ನಾನ್ ಕೂಡ ಇವಾಗ ಇಲ್ಲಿ ಪುಟಾಣಿ ಪೌಡರ್ನ ಮಿಕ್ಸ್ ಮಾಡ್ಕೊಂಡು ಮೇಲ್ ಸ್ವಲ್ಪ ಕೊತ್ತಂಬರಿ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಇನ್ನು ಇದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಒಂದೆರಡು ಮಿರ್ಚಿ ಬಜ್ಜಿ ಇದ್ರಂತ್ರು ಮಸ್ತ್ ಕಾಂಬಿನೇಷನ್ ರೀ. ಆದ್ರೆ ನಾವು ಮಾಡ್ಕೊಂಡಿರ್ಲಿಲ್ಲ ಇವತ್ತು. ಸೊ ಹಂಗಾಗಿ ಸೂಸ್ಲದ ಜೊತೆಗೆ ಮೊಸರು ಮತ್ತೆ ಸ್ವಲ್ಪ ಸೇವಾ ಹಾಕೊಂಡು ನಾಷ್ಟ ಮಾಡಿದೀವಿ ನೋಡ್ರಿ. ನೀವು ಹಿಂಗ ಟ್ರೈ ಮಾಡ್ರಿ, ಸಖತ್ ಟೇಸ್ಟಿ ಆಗಿರ್ತದ ನೋಡ್ರಿ. ಇನ್ನು ನಮ್ಮ ಉತ್ತರ ಕರ್ನಾಟಕದ ಮನಿಗಳೊಳಗ ಹೆಣ್ಣು ನೋಡಕ್ ಬರ್ತಾರಂದ್ರೆ ಫಸ್ಟ್ ರೆಡಿ ಇರೋದ ಇದ ನಾಷ್ಟ ನೋಡ್ರಿ. ನಾಷ್ಟಕ್ಕಿಂತ ರೆಡಿ ಮಾಡ್ಕೊಂಡ್ರಲ್ಲ ಅಂತ ಕೇಳಿದ್ರ ಚುರುಮುರಿ ತೋಸ್ತೀನಿ ಅಂತಾರ್ರಿ, ಸುಸ್ಲಾನ ಅನ್ನಂಗಿಲ್ರಿ, ಚುರುಮುರಿ ತೋಸ್ತೀನಿಲ್ಲ ಅಂತಾರೆ. ಸೊ ಹಂಗ ಅಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಟಿಫನ್ ಮಾಡ್ಕೋಬೋದು ನೋಡ್ರಿ ಇದನ್ನ. ನೀವು ಕೂಡ ರೆಸಿಪಿ ಒಂದ್ಸತಿನೂ ಟ್ರೈ ಮಾಡಿಲ್ಲ ಅಂತ ಅಂದ್ರ, ನಾನು ನಾರ್ತ್ ಅವ್ರಿಗೆ ಹೇಳಾತಿಲ್ರಿ, ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಹೇಳಾಕತ್ತಿಲ್ಲ, ಬೇರೆ ಯಾರಾದ್ರೂ ನೋಡ್ತಾ ಇದ್ರೆ ಸೊ ನೀವು ಮಾಡಿಲ್ಲ ಅಂದ್ರೆ ಈ ಥರ ಒಂದ್ಸತಿ ಟ್ರೈ ಮಾಡ್ರಿ. ಸೊ ಟೇಸ್ಟ್ ಹೆಂಗ್ ಬಂದದಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನ್ ಒಳಗೆ ತಿಳ್ಸೋದು ಮಾತ್ರ ಮರಿಬೇಡ ನೋಡ್ರಿ. ಸೊ ಫೈನಲಿ ನಾಷ್ಟಕ್ಕೆ ಈ ಥರ ಹಾಕೊಂಡು ನಾಷ್ಟ ಮಾಡಿದೀನಿ ನೋಡ್ರಿ. ಸೊ ನನ್ನ ಚಾನಲ್ನ ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮತ್ತೆ ಕಾಮೆಂಟ್ ಮಾಡ್ರಿ.